ಹಾಯ್, ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ನೀವು ಆಲ್ರೆಡಿ ನೋಡಿರ್ಬೇಕು, BSNL ಅಲ್ಲಿ ಸಾಕಷ್ಟು ಹೊಸ ಕಸ್ಟಮರ್ ಏನಾದ್ರು ಬರ್ತಾ ಇದ್ದಾರೆ. ಹೌದು, ಸ್ಪೆಷಲಿ BSNL ಕೂಡ ತಮ್ಮದು ಲೇಟೆಸ್ಟ್ ಆಗಿ 4G technology ಹಾಗೂ 4G towers ಏನಾದ್ರು ತುಂಬಾ ಫಾಸ್ಟ್ ಆಗಿ ಅಪ್ಗ್ರೇಡ್ ಕೂಡ ಮಾಡ್ತಾ ಇದೆ. ಅಂದ್ರೆ BSNL ಅಲ್ಲಿ ಸಬ್ಸ್ಕ್ರೈಬರ್ ನೋಡಿದ್ರೆ ಫ್ರೆಂಡ್ಸ್, ಹೊಸದಾಗಿ ಹೊಸ ಸಿಮ್ ಕೂಡ ತೋತಾ ಇದ್ದಾರೆ. ಅದ್ರ ಜೊತೆಗೆ ತಮ್ಮ ಇರುವಂತ ಸಿಮ್ ಕಾರ್ಡ್ ಏನಿದೆ ಅದು BSNL ಗೆ ಪೋರ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ BSNL ಗೆ ಯಾಕೆ ಬರ್ತಾ ಇದ್ದಾರೆ ಅಂದ್ರೆ, ಸ್ಪೆಷಲಿ ಇಲ್ಲಿ ಇರುವಂತ ರಿಚಾರ್ಜ್ ಪ್ಲಾನ್ ಅಂತಾನೆ ಹೇಳ್ಬೋದು. ಅಂದ್ರೆ ಇದರಲ್ಲಿ ನಿಮಗೆ ತುಂಬಾ ಕಡಿಮೆ ಬೆಲೆಯಲ್ಲಿ ನಿಮಗೆ ಪರ್ ಡೇ 2 GB ಮತ್ತು 3 GB ಡಾಟಾನ ನೀವು ಯೂಸ್ನ ಮಾಡಬಹುದು. ಹೀಗಾಗಿ ಪ್ರತಿಯೊಬ್ಬ ಯೂಸರ್ಸ್ ಏನಿದ್ದಾರೆ ಪೋರ್ಟ್ ಮುಖಾಂತರ ಅಥವಾ ಹೊಸ ಸಿಮ್ ಕಾರ್ಡ್ ಮುಖಾಂತರ ಏನಿದೆ BSNL ಗೆ ಇಲ್ಲಿ ಹೊಸದಾಗಿ ಬರ್ತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇದರ ಸಂಬಂಧಪಟ್ಟಂಗೆ ನಿಮಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಅಂದ್ರೆ BSNL ಅಲ್ಲಿ ಹೊಸದಾಗಿ ಏನು ಲೇಟೆಸ್ಟ್ ಆಗಿ ಅಪ್ಡೇಟ್ ಆಗಿರುವಂತಹ 2 GB ಮತ್ತು 3 GB per day ನಿಮಗೆ ಡಾಟಾ ಪ್ಲಾನ್ಸ್ ಏನಿದಾವಲ್ಲ, ಅದ್ರ ಬಗ್ಗೆ ನಿಮಗೆ ಇವತ್ತಿನ ವಿಡಿಯೋದ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಅಷ್ಟೆಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಹಾಗೂ ವಿಡಿಯೋ ಮುಖಾಂತರ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಹಾಗೆ ನಿಮಗೆ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಸ್ಟಾರ್ಟಿಂಗ್ ನೋಡೋಣ. 2 GB ಅಂದ್ರೆ ಪರ್ ಡೇ ಏನಿದೆ ನಿಮಗೆ ಇಲ್ಲಿ 2 GB ಡಾಟಾನ ನೀವು ಇಲ್ಲಿ ಯೂಸ್ನ ಮಾಡಬಹುದು. ಇನ್ನು ಸ್ಟಾರ್ಟಿಂಗ್ ಒಂದೇ ಪ್ಲಾನ್ ನೋಡಿದ್ರೆ ನಿಮಗೆ ಇಲ್ಲಿ ₹198 ಬರುತ್ತೆ. ಇದರಲ್ಲಿ ನಿಮಗೆ 40 ದಿವಸ ವ್ಯಾಲಿಡಿಟಿ ಬರುತ್ತೆ ಹಾಗೂ ನೀವು ಇಲ್ಲಿ ಪರ್ ಡೇ ಏನಿದೆ ನಿಮಗೆ 2 GB ಡಾಟಾನ ಯೂಸ್ನ ಮಾಡಬಹುದು. ಅಷ್ಟೆಲ್ಲ ಇಲ್ಲಿ ನಿಮಗೆ 100 SMS ಏನಿದೆ ಪರ್ ಡೇ ಯೂಸ್ ಮಾಡೋದು ಕೂಡ ಸಿಗುತ್ತೆ. ಇನ್ನು ನೆಕ್ಸ್ಟ್ ರೀಚಾರ್ಜ್ ನೋಡಿದ್ರೆ ಇಲ್ಲಿ ನಿಮಗೆ ₹228 ಬರುತ್ತೆ. ವ್ಯಾಲಿಡಿಟಿ ಬಂದು ಒನ್ ಮಂತ್ ಬರುತ್ತೆ. ಇನ್ನು ಪರ್ ಡೇ ನೀವು ಇಲ್ಲಿ 2 GB ಡಾಟಾನ ಯೂಸ್ನ ಮಾಡಬಹುದು. ಅಷ್ಟೆಲ್ಲ ಇದರಲ್ಲಿ ನಿಮಗೆ 100 SMS ಕೂಡ ಯೂಸ್ ಮಾಡೋದಕ್ಕೆ ಸಿಗುತ್ತೆ. ಇನ್ನು ಇದ್ರ ಜೊತೆಗೆ ಇಲ್ಲಿ ನಿಮಗೆ ಅನ್ಲಿಮಿಟೆಡ್ ಕಾಲಿಂಗ್ ಕೂಡ ಸಿಗ್ತಾ ಇದೆ. ಈ ಅಷ್ಟು ಪ್ಲಾನ್ ಅಲ್ಲಿ ನಿಮಗೆ ಅನ್ಲಿಮಿಟೆಡ್ ಕಾಲಿಂಗ್ ಅನ್ನೋದು ಸಿಗುತ್ತೆ. ಮತ್ತೊಂದು ನೆಕ್ಸ್ಟ್ ಪ್ಲಾನ್ ನೋಡಿದ್ರೆ ನಿಮಗೆ ₹249 ಬರುತ್ತೆ. ಇಲ್ಲಿ ನಿಮಗೆ 45 ದಿವಸ ವ್ಯಾಲಿಡಿಟಿ ಬರುತ್ತೆ ಹಾಗೂ ನೀವು ಇಲ್ಲಿ ಪರ್ ಡೇ 2 GB ಡಾಟಾನ ಯೂಸ್ ಮಾಡಬಹುದು ಹಾಗೂ 100 SMS ಏನಿದೆ ಅದು ಕೂಡ ಯೂಸ್ ಮಾಡಬಹುದು. ಇನ್ನು ಕಾಲಿಂಗ್ ವಿಚಾರಕ್ಕೆ ಬಂದ್ರೆ ಇಲ್ಲಿ ನಿಮಗೆ ಅನ್ಲಿಮಿಟೆಡ್ ಕಾಲಿಂಗ್ ಏನಿದೆ ಅದು ಕೂಡ ಬರ್ತಾ ಇದೆ. ಇನ್ನು 2 GB plan ಅಲ್ಲಿ ನಿಮಗೆ ಎಲ್ಲ ಪ್ಲಾನ್ ಅಲ್ಲಿ ಕೂಡ ನಿಮಗೆ ಅನ್ಲಿಮಿಟೆಡ್ ಕಾಲಿಂಗ್ ಏನಿದೆ ಅದು ಕೂಡ ಸಿಗುತ್ತೆ. ಇನ್ನು 3 GB plan ನೋಡಿದ್ರೆ ಇಲ್ಲಿ ನಿಮಗೆ, ಅಂದ್ರೆ ಸ್ಟಾರ್ಟಿಂಗ್ ಪ್ಲಾನ್ ನೋಡಿದ್ರೆ ನಿಮಗೆ ₹107 ಬರುತ್ತೆ. ಹೌದು, BSNL most popular plan ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ₹107 ಕೊಟ್ಟು ರೀಚಾರ್ಜ್ ಮಾಡಿದ್ರೆ ಕೂಡ ಇಲ್ಲಿ ನಿಮಗೆ 35 ದಿವಸ ವ್ಯಾಲಿಡಿಟಿ ಬರುತ್ತೆ ಹಾಗೂ ಪರ್ ಡೇ ಅಲ್ಲಿ ನಿಮಗೆ 3 GB ಡಾಟಾನ ಯೂಸ್ನ ಮಾಡಬಹುದು. ಇಲ್ಲಿ ಯಾವುದೇ ಕಾರಣ ಕೂಡ ಇಲ್ಲಿ ನಿಮಗೆ ಕಾಲಿಂಗ್ ಫೆಸಿಲಿಟಿ ಸಿಗೋದಿಲ್ಲ. ಇಲ್ಲಿ ಓನ್ಲಿ ಇದು ಸ್ಪೆಷಲಿ ಡಾಟಾಗೋಸ್ಕರ ಇರುವಂತಹ ಪ್ಲಾನ್ ಅಂತಾನೆ ಹೇಳ್ಬೋದು. ಮತ್ತು BSNL ಅಲ್ಲಿ ಅತಿ ಟಾಪ್ ಮತ್ತು ಅತಿ ಹೆಚ್ಚು ರೀಚಾರ್ಜ್ ಮಾಡುವಂತ ಪ್ಲಾನ್ ಅಂದ್ರೆ ಅದು ₹107 ಪ್ಲಾನ್. ಇನ್ನು ನೆಕ್ಸ್ಟ್ ರೀಚಾರ್ಜ್ ನೋಡಿದ್ರೆ ನಿಮಗೆ ₹299 ಬರುತ್ತೆ. ಇಲ್ಲಿ ನಿಮಗೆ 30 ದಿವಸ ವ್ಯಾಲಿಡಿಟಿ ಬರುತ್ತೆ. ಪರ್ ಡೇ ನಿಮಗೆ 3 GB data use ಮಾಡೋದಕ್ಕೆ ಸಿಗುತ್ತೆ ಹಾಗೂ 100 SMS ಏನಾದ್ರು ಕೂಡ ಅದು ಕೂಡ ಬರುತ್ತೆ. ಅಷ್ಟೆಲ್ಲ ಇನ್ನು ಕಾಲಿಂಗ್ ವಿಚಾರಕ್ಕೆ ಬಂದ್ರೆ ಈ ಪ್ಲಾನ್ ಅಲ್ಲಿ ನಿಮಗೆ ಅನ್ಲಿಮಿಟೆಡ್ ಕಾಲಿಂಗ್ ಕೂಡ ಸಿಗ್ತಾ ಇದೆ. ಫ್ರೆಂಡ್ಸ್, ನೀವು ನೋಡಬಹುದು, ಆಲ್ರೆಡಿ BSNL ಅಲ್ಲಿ ನೀವು ಇದೇ ಪ್ಲಾನ್ ನೀವು ಇಲ್ಲಿ ಇನ್ನುಳಿದಂತ ಕಂಪನಿಗೆ ನೋಡಿದ್ರೆ ತುಂಬಾ ಕಡಿಮೆ ಬೆಲೆಯಲ್ಲಿ ನಿಮಗೆ ಹೈಯೆಸ್ಟ್ ಡಾಟಾ ಯೂಸ್ ಮಾಡೋದಕ್ಕೆ ಸಿಗುತ್ತೆ ಹಾಗೂ ಇನ್ನುಳಿದಂತ ಬೆನಿಫಿಟ್ಸ್ ಕೂಡ ಇಲ್ಲಿ ಸಿಗ್ತಾ ಇದೆ. ಹೀಗಾಗಿ ಸಾಕಷ್ಟು ಯೂಸರ್ಸ್ ಏನಿದ್ದಾರೆ BSNL ಗೆ ಪೋರ್ಟ್ ನ ಆಗ್ತಾ ಇದ್ದಾರೆ. I hope ನಿಮಗೆ ಇನ್ಫಾರ್ಮೇಶನ್ ಸಿಕ್ಕಿದೆ ಅನ್ಕೊಂಡಿದ್ದೀನಿ. ಇದ್ರ ಸಂಬಂಧಪಟ್ಟಂಗೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಮರಿದೆ ಕಾಮೆಂಟ್ ತಿಳಿಸೋಣ ಮಾತ್ರ ಮರಿಬೇಡಿ. ಮತ್ತೆ ನಿಮಗೆ ಮೀಟ್ ಮಾಡ್ತೀನಿ ಇದೇ ಥರ ಇಂಟ್ರೆಸ್ಟಿಂಗ್ ಹಾಗೂ ಇನ್ಫಾರ್ಮೇಟಿವ್ ವಿಡಿಯೋಸ್ ಅಲ್ಲಿ. ನಮಸ್ಕಾರ.